ಒಂದು ಊರೊಳಗೆ ಒಬ್ಬ ಸನ್ಯಾಸಿ ಇದ್ದಂತ. ಅವಂಗ ಆಸೆ ಇತ್ತಂತ, ನಾನು ಹೆಂಗಾರ ಧ್ಯಾನ ಮಾಡಿ ಭಗವಂತನ ಒಲಿಸ್ಕೋಬೇಕು, ನಾನು ನನಗೆ ಭಗವಂತನ ನೋಡಬೇಕು, ಅವ್ನು ನನ್ನ ಬಂದು ಕರ್ಕೊಂಡು ಹೋಗಬೇಕು ಅಂತ ಅವಂಗ ಭಾಳ ಆಸೆ ಆತಂತ. ಏನು ಮಾಡಿದಂತ, ಧ್ಯಾನ ಮಾಡ್ಕೋಂತ ಕುಂತದ. ಇಲ್ಲ, ನಾ ಭಗವಂತನ ಒಲಿಸ್ಕೋಬೇಕು, ನಾ ಧ್ಯಾನ ಮಾಡ್ಬೇಕಂತ ಧ್ಯಾನ ಮಾಡ್ಕೋಂತ ಕುಂತಿದ್ದಂತ. ಅವಂಗೊಂದು ಅಶರೀರವಾಣಿ ಕೇಳಿಸ್ತಂತ. ಅಶರೀರವಾಣಿ ಅಂದ್ರೆ ಏನೋ ಒಂದು ಗುಪ್ತವಾಗಿ ವಾಯ್ಸ್ ಕೇಳಿಸ್ತಂತ. ನೀನು ಹಿಂಗೆ ಮಾಡಿದ್ರೆ ದೇವ್ರು ಬರೋದಿಲ್ಲ, ನೀನು ಬಾವಿ ಮೇಲೆ ಹಗ್ಗ ಕಟ್ಕೊಂಡು ಕುಂತು ಧ್ಯಾನ ಮಾಡು ಅಂತೇನೋ ಸೌಂಡ್ ಕೇಳಿಸ್ತಂತ. ಅದನ್ನು ಕೇಳಿ ಅವ ಏನು ಮಾಡ್ತಾನು, ಊರಾನ್ ಮಂದಿಗೆಲ್ಲ ಹೇಳಿ ಬರ್ತಾನೆ, ಏ ನನಗೆ ಹಿಂಗೆ ದೇವ್ರು ಹೇಳ್ಯಾನು, ನಾ ಹಿಂಗೆ ಮಾಡ್ತೇನೆ, ನನ್ನ ದೇವ್ರು ಬಂದು ಕರ್ಕೊಂಡು ಹೋಗ್ತಾನು ಅಂತ ಹಿಂಗೆ ಮಾಡತ್ತಿದ್ದಂತ. ಹಿಂಗೆ ಮಾಡತ್ತಿದ್ದಂತ ಎಲ್ಲ ಊರ ಮಂದಿಗೆ ಹೇಳಿ ಬಂದಿದ್ದಕ್ಕೆ ಊರಾನ್ ಮಂದಿಗೂ ಒಂದಿಷ್ಟು ಮಂದಿಗೆ ಗೊತ್ತಾಗಿತ್ತಂತ. ಹಗ್ಗ ಕಟ್ಕೊಂಡು ಜೊತಾಡ್ಕೋ ಧ್ಯಾನ ಮಾಡತ್ತಿದ್ದಂತ. ಹಿಂಗೆ ಒಂದು ವರ್ಷ ಮಾಡಿದಂತ, ಏನೂ ಆಗಲಿಲ್ಲ ಅಂತ. ಅದನ್ನ ನೋಡಿ ಇನ್ನೊಬ್ಬ ಅದನ್ನ ಕೇಳಿಸ್ಕೊಂಡಿದ್ಲ, ನಾನು ನೋಡ್ಬೇಕು, ನಾನು ಭಗವಂತನ ಕಡೆ ಹೋಗ್ಬೇಕಂತ ಅವ್ನ ತಲ್ಯಾಗ ಬಂತಂತ. ಅವ್ನ ತಲ್ಯಾಗ ಬಂದಿದ್ದಕ್ಕೆ ಅವ ಹಂಗೆ ಧ್ಯಾನ ಮಾಡಕ್ಕೆ ಸ್ಟಾರ್ಟ್ ಮಾಡಿದಂತ. ಹಗ್ಗ ಕಟ್ಕೊಂಡ ಧ್ಯಾನ ಮಾಡಕ್ಕೆ ಸ್ಟಾರ್ಟ್ ಮಾಡಿದಂತ. ಅವ ಹಗ್ಗ ಕಟ್ಟಿ ಸ್ಟಾರ್ಟ್ ಮಾಡಿದ ಒಂದು ದಿವ್ಸಕ್ಕೆ ಭಗವಂತ ಬಂದ ಸಾಕ್ಷಾತ್ಕಾರ ಆದವನ ಆ ಇನ್ನೊಬ್ಬನ ಮನುಷ್ಯನ ಕರ್ಕೊಂಡು ಹಾಕಿ ನಿಂತಂತ, ನಡಿ ಹೋಗುನು ಅಂತೇಳಿ. ಅವಾಗ ಅವ ಮನುಷ್ಯ ಅಂದಂತ, ಅಲ್ಲ ದೇವ್ರ, ಪಾಪ ಸನ್ಯಾಸಿ ಒಂದು ವರ್ಷದಿಂದ ನಿನಗೋಸ್ಕರ ಕಾಯತಾನು, ಧ್ಯಾನ ಮಾಡತಾನು, ನೀ ಏನು ಬರೀ ಒಂದೇ ದಿವ್ಸಕ್ಕೆ ನನ್ನ ಕರ್ಕೊಂಡು ಹೋಗಕ್ಕೆ ಬಂದ್ಬಿಟ್ಟು ಯಾಕೆ ಪಾಪ ಅವ್ನ್ಗೆ ಯಾಕೆ ಹಂಗೆ ಮಾಡಿದಿ ಅಂತ ಕೇಳಿದಂತ. ಅದಕ್ಕೆ ದೇವ್ರ ನಕ್ಕೊಂತ, ಅಲ್ಲ ಹುಚ್ಚಪ್ಪ, ನೀನು ನೋಡಿದೆ ಅವನ್ನ, ಅವ ಧ್ಯಾನ ಮಾಡತ್ತಿದ್ದು ಓಕೆ, ಆದ್ರೆ ನಾವು ಧ್ಯಾನ ಮಾಡಕ್ಕೆ ಏನು ಹಗ್ಗ ಕಟ್ಟ್ಯಾನಲ್ಲ, ಆ ಹಗ್ಗದ ಜೊತೆ ಒಂದು ಸರಪಳಿನೂ ಕಟ್ಟ್ಯಾನ ಅವ. ಯಾಕಂದ್ರೆ ನಾ ಧ್ಯಾನ ಮಾಡೋ ಒಂದು ವೇಳೆ ಹಗ್ಗ ಕಟ್ಟಾದ್ರ, ಇಲ್ಲ ಅಪ್ಪಿ ತಪ್ಪಿ ನಾನು ಧ್ಯಾನ ಮಾಡೋ ಟೈಮ್ದಾಗ ದೇವ್ರು ಬರಲೇ ಇಲ್ಲ ಅಂದ್ರೆ ನಾ ಹಗ್ಗ ಕಟ್ಟಾಗಿ ತೆಳಗೆ ಬಿದ್ದು ಸತ್ತು ಬಿಟ್ರ ಹೆಂಗೆ ಅಂತೇಳಿ ಅವಂಗ ನಂಬಿಕೆ ಇರಲಿಲ್ಲ. ಅವ್ನ ಧ್ಯಾನ ಎಲ್ಲ ಎಲ್ಲಿತ್ತು? ಹಗ್ಗದ ಮೇಲಿತ್ತು. ಆದ್ರೆ ನೀನು ಅವ್ನ ಮಾತು ಕೇಳ್ಕೊಂಡು ಬರೀ ಹಗ್ಗದ ಮೇಲೆ ನಿಂತಿದ್ದೆ, ನನ್ನ ನೆನೆಸ್ಕೊಂತ ನಿಂತಿದ್ದೆ, ಅದ್ರ ಸಂಬಂಧ ನಿನಗೆ ಸಾಕ್ಷಾತ್ಕಾರ ಆದ್ನಿ ಅಂತ. ಅಂದ್ರೆ ಲೈಫ್ನಾಗ ಬಿಲೀವ, ನಂಬಿಕೆ ಅಂದ್ರೆ ಹೆಂಗಿರ್ಬೇಕಂದ್ರೆ, ಒಬ್ಬ ತಂದೆ ಚಿಕ್ಕ ಮಗುನ ಆಕಾಶಕ್ಕೆ ತೂರಿದಾಗ ಆ ಹುಡುಗಗೆ ಇರ್ತದಲ್ಲ ನಂಬಿಕೆ, ನಮ್ಮಪ್ಪ ನಾನು ಹಿಡ್ಕೋತಾನು ಅನ್ನೋ ನಂಬಿಕೆ ಇರುತ್ತಲ್ಲ, ಅದು ಭಗವಂತನ ಮೇಲೆ ನಮಗಿರ್ಬೇಕು. ಆ ಥರ ನಂಬಿಕೆ ಭಗವಂತನ ಮೇಲೆ ನಾವು ಇಟ್ಟಿರ್ಬೇಕು. ಯಾಕಂದ್ರೆ ಈ ಭಕ್ತಿ, ಪ್ರಾರ್ಥನೆ, ನಂಬಿಕೆ ಇದೆಲ್ಲ ಯಾವಾಗ ನಮ್ಮ ಲೈಫ್ನಾಗ ಲೈಫ್ ಸ್ಟೈಲ್ ಆಗಿ ನಾವು ಅಳವಡಿಸ್ಕೋತೇವಲ್ಲ, ಅವತ್ತು ನಮ್ಮ ಲೈಫ್ನಾಗ ದೇವ್ರು ಬರಕ್ಕೆ ಸಾಧ್ಯ. ಯಾವುದೋ ಕಾಟಾಚಾರಕ್ಕೆ ಡಂಬಾಚಾರಕ್ಕೆ ಮಾಡಬಾರ್ದು, ಗೊತ್ತತ್ಲ? ಅವ ದೇವ್ರ ಮೇಲೆ ನಂಬಿಕೆ ಇಟ್ಟು ಮಾಡಿದ್ರೆ ದೇವ್ ಅವಂಗೂ ಪ್ರತ್ಯಕ್ಷ ಆಗ್ತಿದ್ದ, ಸಾಕ್ಷಾತ್ಕಾರ ಆಗ್ತಿದ್ದ. ಬಟ್ ಅವ್ನ ಧ್ಯಾನ ದೇವ್ರ ಮೇಲೆ ಇರಲಿಲ್ಲ, ಅವ್ ಕಟ್ಟಿರೋ ಹಗ್ಗದ ಮೇಲೆ ಇತ್ತು. ಆದ್ರೆ ಒಂದೇ ದಿವ್ಸ ಧ್ಯಾನ ಮಾಡಿದ ಅವಂಗೆ ಪ್ರತ್ಯಕ್ಷ ಆದ ದೇವರು. ಅದಕ್ಕೆ ಈ ಪ್ರಾರ್ಥನೆ, ನಂಬಿಕೆ ಇದೆಲ್ಲ ನಮ್ಮ ಲೈಫ್ ಸ್ಟೈಲ್ ಆಗಿ ಇಳಿಬೇಕು. ಅಂದಾಗ ನಮ್ಮ ಲೈಫ್ನಾಗ ಏನೋ ಒಂದು ಪವಾಡಗಳು ಆಗ್ತಾವು, ಏನೋ ಒಂದು ಚಲೋ ದಿನಗಳು ಬರ್ತಾವೆ. ಯಾವಾಗ ನಾವು ಅದನ್ನ ಲೈಫ್ ಸ್ಟೈಲಾಗಿ ರೂಢಿಸ್ಕೋತೇವಲ್ಲ, ಅವಾಗ ನಮ್ಮ ಲೈಫ್ನಾಗ ಪವಾಡಗಳು ಪಕ್ಕ ಆಗೇ ಆಗ್ತಾವೆ. ಬೇಕಾದ್ರೆ ಒಂದು ಸಲ ಯೋಚನೆ ಮಾಡಿ ನೋಡ್ರಿ, ನೀವು ನಂಬಿಕೆ ಇಟ್ಟು ನೋಡ್ರಿ ದೇವ್ರ ಮೇಲೆ, ನಿಮ್ಗೆ ಅರ್ಥ ಆಗ್ತೈತಿ. ಜೈ ಶ್ರೀ ಕೃಷ್ಣ, ಜೈ ಶ್ರೀರಾಮ್.